Narendra modi ಅವರಿಗೆ ಒಟ್ಟು ಐದು ಜನ ಅಣ್ಣ ತಮ್ಮಂದಿರು ಹಾಗೂ ಒಬ್ಬರು ತಂಗಿ. ಎಲ್ಲರೂ ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಜೀವನ ಮಾಡ್ತಾ ಇದ್ದಾರೆ. modi ಕುಟುಂಬದವರು ಬಡತನದಲ್ಲಿದ್ದರೂ ಕೂಡ ಯಾವತ್ತೂ ನರೇಂದ್ರ modi ಮುಂದೆ ಕೈ ಚಾಚದೆ ಸ್ವಾಭಿಮಾನದಿಂದ ಬಡತನವನ್ನು ಅಪ್ಪಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಾನು ಪ್ರಧಾನಿ modi ಅಣ್ಣ ಅಲ್ಲ, ಕೇವಲ ನರೇಂದ್ರ modi ಅಣ್ಣ ಅಷ್ಟೇನೆ. ಪ್ರಧಾನಿ ನರೇಂದ್ರ modiಗೆ ದೇಶದ ನೂರಿಪ್ಪತ್ತೈದು ಕೋಟಿ ಜನರು ಕೂಡ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ಅದರಲ್ಲಿ ನಾನೊಬ್ಬ. ಈಗ ಹೇಳಿದ್ದು ಪ್ರಧಾನಿ modi, ಕ್ಷಮಿಸಿ, ನರೇಂದ್ರ modi ಅಣ್ಣ ಆದಂತಹ ಸೋಮ್ modi, ಸ್ವಂತ ಅಣ್ಣ. ಗುಜರಾತಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು, ಈಗ ರಿಟೈರ್ಡ್ ಆಗಿದ್ದಾರೆ. ಆ ಪಿಂಚಣಿಯಲ್ಲೇ ಅವ್ರ ಜೀವನ ನಡೀತಾ ಇದೆ. ಒಂದು ಸಣ್ಣ ಮನೆಯಲ್ಲಿ ವಾಸ ಇದ್ದಾರೆ. ಜೊತೆಗೆ ಸಮಾಜ ಸೇವೆ ಮಾಡಬೇಕು ಅಂತೇಳಿ ತುಡಿತಾ ಇದೆ. ಅದಕ್ಕೋಸ್ಕರ ಒಂದು ವೃದ್ಧಾಶ್ರಮ ಕೂಡ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಪೂನಾದಲ್ಲಿ ಈ ಥರ ಎನ್ ಜಿ ಒಗಳೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು. ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ನಿರೂಪಕರು ಇವ್ರನ್ನ ಪರಿಚಯ ಮಾಡಿಕೊಡ್ತಾ ಹೀಗೆ ಹೇಳಿದ್ರು, ಪ್ರಧಾನಿಯವರ ಅಣ್ಣ ಇವರು ಅಂತೇಳಿ. ಆಗ ಈ ಮಾತನ್ನ ಸೋಮನಾಥ modi ಹೇಳಿದ್ದು. ಅವರ ಮಾತಿನ ಅರ್ಥ, ಪ್ರಧಾನಮಂತ್ರಿಗೂ ಹಾಗೂ ಅವರ ಪರಿವಾರಕ್ಕೂ ವಿಶೇಷವಾದ ಯಾವುದೇ ಸಂಬಂಧ ಇಲ್ಲ. ನರೇಂದ್ರ modi ಫಸ್ಟ್ ಕಸಿನ್ ಅಶೋಕ್ modi ಅಂತ ಹೇಳಿ ಇಲ್ಲಿವರೆಗೂ ತಳ್ಳೋ ಗಾಡಿನಲ್ಲಿ ಈ ಗಾಳಿಪಟಗಳನ್ನ, ಪಟಾಕಿಗಳನ್ನ, ಕುರುಕಲು ತಿಂಡಿನ ಇಟ್ಕೊಂಡು ರಸ್ತೆ ರಸ್ತೆಗೆ ಹೋಗಿ ಮಾರಾಟ ಮಾಡ್ತಾ ಇದ್ರು. ಇವಾಗ ಒಂದು ಸಣ್ಣ ಅಂಗಡಿ ತಗೊಂಡಿದ್ದಾರೆ, ಏಟ್ ಬೈ ಫೋರ್ ಅಂಗಡಿ, ಒಂದು ಆರ್ ಸಾವಿರ ಬಾಡಿಗೆ ಇರ್ತಕ್ಕಂಥ ಅಂಗಡಿ. ಜೊತೆಗೆ ಅವರ ಇನ್ನೊಬ್ಬ ಕಸಿನ್ ಅರವಿಂದ್ modi ಅಂತ ಹೇಳಿ ಸ್ಕ್ರಾಪ್ ವ್ಯಾಪಾರ ಮಾಡ್ತಾ ಇದ್ದಾರೆ. ಇವತ್ತು ನಾನು ಗುಜರಿ ವ್ಯಾಪಾರ ಮಾಡ್ತಾ ಇದ್ದಾರೆ. modi ಇನ್ನೊಬ್ಬ ಅಣ್ಣ ಅಮೃತ್ modi, ಇವರು ಒಬ್ಬ ಸಾಮಾನ್ಯ ಫಿಟ್ಟರ್ ಆಗಿ ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗ ರಿಟೈರ್ಡ್ ಆಗಿದ್ದಾರೆ. modi ಅವರು ಎರಡ್ ಸಾವಿರದ ಒಂದರಲ್ಲಿ ಮುಖ್ಯಮಂತ್ರಿಗಳಾಗಿದ್ರು. ಎರಡ್ ಸಾವಿರದ ಐದರಲ್ಲೂ ಕೂಡ ಅಮೃತ್ modi ಅವರಿಗೆ ಹತ್ತು ಸಾವಿರಕ್ಕಿಂತ ಕಡಿಮೆ ಸಂಬಳ ಬರ್ತಾ ಇತ್ತು. ಇವತ್ತು ರಿಟೈರ್ಡ್ ಆಗಿ ಪೆನ್ಷನ್ ಅಲ್ಲೇ ಜೀವನ ಮಾಡ್ತಿದ್ದಾರೆ. ತುಂಬಾ ಬಡತನದ ಮನೆತನ. ಅವರ ಮಗ ಸಂಜಯ್ modi ಅಂತ ಹೇಳಿ ಇವರು ಒಂದು ಇಂಟರ್ವ್ಯೂನಲ್ಲಿ ನೋಡಿದ್ರು, ನಾವು ವಿಮಾನವನ್ನ ಒಳಗಡೆಯಿಂದ ನಾವು ನೋಡೇ ಇಲ್ಲ ಅಂತ ಹೇಳಿ. ಅಂದ್ರೆ ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂತಹ ದೊರೆಯ ಅವರ ಕುಟುಂಬದವರೇನೆ ವಿಮಾನದಲ್ಲಿ ಪ್ರಯಾಣ ಮಾಡೇ ಇಲ್ಲ ಅಂತ ಹೇಳಿ. ಅದು ಯಾವ ದೇಶದಲ್ಲಿ? ಭಾರತದಲ್ಲಿ. ಯಾವ ಭಾರತ? ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಲ್ಲ ರಾಜ್ಯಗಳಲ್ಲೂ ಕುಟುಂಬದ್ದೇ ಬಿಗಿ ಹಿಡಿತ, ಕುಟುಂಬದೇ ರಾಜಕಾರಣ. ಇವನ್ ದೇಶದ ಚುಕ್ಕಾಣಿ ಕೂಡ ಒಂದು ಕುಟುಂಬದ ಹಿಡಿತದಲ್ಲೇ ಇತ್ತು. ಇವತ್ತು ನೋಡಿ, ಎಲ್ಲಿಂದನಾದ್ರೂ ನೋಡಿ, ಕಾಶ್ಮೀರದಲ್ಲಿ ಫರೂಕ್ ಅಬ್ದುಲ್ಲಾ ಮುಫ್ತಿ ಕುಟುಂಬ, ಹರಿಯಾಣದಲ್ಲಿ ಚೌತಾಲಗಳು, ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಕುಟುಂಬ, ಬಿಹಾರಕ್ಕೆ ಹೋದ್ರೆ ಲಾಲೂ ಪ್ರಸಾದ್ ಯಾದವ್ ಕುಟುಂಬ, ಒರಿಸ್ಸಾದಲ್ಲಿ ಪಟ್ನಾಯಕ್ ಅವರ ಕುಟುಂಬಗಳು, ಮಹಾರಾಷ್ಟ್ರದಲ್ಲಿ ಪವಾರ್ ಕುಟುಂಬ, ತೆಲಂಗಾಣದಲ್ಲಿ ಕೆ ಸಿ ಆರ್ ಕುಟುಂಬ, ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿ ಅವರ ಕುಟುಂಬ ಅಥವಾ ಚಂದ್ರಬಾಬು ನಾಯ್ಡು ಅವರ ಕುಟುಂಬ, ತಮಿಳುನಾಡಿಗೆ ಬಂದ್ರೆ ಕರುಣಾನಿಧಿ ಅವರ ಕುಟುಂಬ. ಹೀಗೆ ದೇಶದ ಉದ್ದಗಲೂ ಕೂಡ ಪ್ರತಿ ರಾಜ್ಯಗಳು, ಪ್ರತಿ ಅಧಿಕಾರವೂ ಕೂಡ ಒಂದು ಕುಟುಂಬದ ಅಥವಾ ಒಂದು ಪರಿವಾರದ ಕಪಿಮುಷ್ಟಿಯಲ್ಲಿದೆ. ಇಂತಹ ದೇಶದಲ್ಲಿರ್ತಕ್ಕಂತಹ ಒಂದು ದೊಡ್ಡ ಪರಿವಾರ ಇವತ್ತು ಕೂಡ ಕಡುಬಡತನದಲ್ಲಿ ಜೀವನ ಸಾಗಿಸ್ತಿದೆ ಅಂತ ಹೇಳಿದ್ರೆ ಇದು ನಂಬಲಿಕ್ಕೂ ಕಷ್ಟ ಆಗುತ್ತೆ. ನರೇಂದ್ರ modi ಅವರಿಗೆ ಒಟ್ಟು ಐದು ಜನ ಅಣ್ಣ ತಮ್ಮಂದಿರು ಹಾಗೂ ಒಬ್ಬರು ತಂಗಿ, ಎಲ್ಲರೂ ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಜೀವನ ಮಾಡ್ತಾ ಇದ್ದಾರೆ. modi ಕುಟುಂಬದವರು ಬಡತನದಲ್ಲಿದ್ದರೂ ಕೂಡ ಯಾವತ್ತೂ ನರೇಂದ್ರ modi ಮುಂದೆ ಕೈ ಚಾಚದೆ ಸ್ವಾಭಿಮಾನದಿಂದ ಬಡತನವನ್ನು ಅಪ್ಪಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ನರೇಂದ್ರ modi ಒಂದ್ಸರಿ ಭಾವುಕರಾಗಿ ಹೇಳಿದ್ದು, ನನ್ನ ಕುಟುಂಬದವರು ಯಾವತ್ತೂ ನನ್ನ ಹತ್ರ ಸಹಾಯ ಕೇಳ್ತಾ ಬಂದಿಲ್ಲ, ಇಂತಹ ಪರಿವಾರ ಸಿಗೋದೇನೆ ದುರ್ಲಭ, ನಾನು ಅವರಿಗೆ ಅಭಾರಿಯಾಗಿದ್ದೇನೆ ಅದಕ್ಕೆ ಅಂತ ಹೇಳಿದ್ರು. ದೇಶವೇ ಒಂದು ಪರಿವಾರ ಅಂತ ಹೊರಟವ್ರಿಗೆ ಇದೊಂದು ಧರ್ಮದ ಹಾದಿ. ಹಾಗಾದ್ರೆ ಯಾವುದು ಧರ್ಮ? ಯು ಪಿ ಮುಖ್ಯಮಂತ್ರಿಗಳಾದಂತಹ ಯೋಗಿಯವರು ಮೊನ್ನಿನ ಚುನಾವಣೆ ಹೊಸ್ತಲಲ್ಲಿ ಆಪ್ಕೆ ಅದಾಲತ್ ಕಾರ್ಯಕ್ರಮದಲ್ಲಿ ರಜತ್ ಶರ್ಮಾ ಅವರು ಇವ್ರಿಗೊಂದು ಪ್ರಶ್ನೆ ಕೇಳಿದ್ರು. ಚುನಾವಣೆ ಸಮಯ, ರಾಹುಲ್ ಗಾಂಧಿ ಅವರು ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಅವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ರಜತ್ ಶರ್ಮಾ ಆಪ್ಕೆ ಅದಾಲತ್ತಲ್ಲಿ ಇವ್ರಿಗೊಂದು ಪ್ರಶ್ನೆ ಕೇಳಿದ್ರು. ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಅವರ ಸಹೋದರಿಗೆ ಟಿಕೆಟ್ ಕೊಡ್ತಾರೆ, ಇನ್ನೊಂದ್ ಕಡೆ ಯೋಗಿಯವರೇ ನಿಮ್ಮ ಸಹೋದರಿ ಏನ್ ಮಾಡ್ತಿದ್ದಾರೆ ಅಂತ ನೋಡಿ ಅಂತೇಳಿ ಒಂದು ವಿಡಿಯೋ ತೋರಿಸಿದ್ರು. ಯೋಗಿಯವರ ಸಹೋದರಿ ಶಶಿ ಉತ್ತರಾಖಂಡದಲ್ಲಿ ಒಂದು ಪರ್ವತದ ಸಾಲಿನಲ್ಲಿ ಒಂದು ದೇವಸ್ಥಾನದ ಮುಂದೆ ಒಂದು ಸಣ್ಣ ಟೀ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಿದ್ದಾರೆ ಅವರು ಅವ್ರ ಗಂಡ. ಆ ದೇವಸ್ಥಾನಕ್ಕೆ ಬರೋರಿಗೆ ಹೂ ಮಾರ್ತಾರೆ. ತುಂಬಾ ಕಷ್ಟಕರವಾದ ಜೀವನವನ್ನ ನಡೆಸ್ತಾ ಇದ್ದಾರೆ ಇವತ್ತು ಕೂಡ. ಅದರ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನ ಯೋಗಿ ಅವರಿಗೆ ತೋರಿಸಿದ್ರು. ಯೋಗಿ ಅವ್ರಿಗೆ ಏನ್ ಗೊತ್ತಿಲ್ಲದಿರೋ ವಿಷಯ ಏನಲ್ಲ, ಆದ್ರೂ ಕೂಡ ಅವರ ಕಣ್ಣಲ್ಲಿ ನೀರು ತುಂಬ್ಕೊಂತು. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಜನ ಎಲ್ಲ ಕಾಯ್ತಾ ಇದ್ರು. ಯೋಗಿ ಅವ್ರು ಹೇಳಿದ್ರು, ನಾನು ಮುಖ್ಯಮಂತ್ರಿಯಾಗಿ ರಾಜಧರ್ಮದ ಪಾಲನೆ ಮಾಡ್ತೀನಿ ಅಂತೇಳಿ ಪ್ರಮಾಣ ಸ್ವೀಕರಿಸಿದ್ದೇನೆ, ಪರಿವಾರದ್ದಲ್ಲ. ಮನಸ್ಸಲ್ಲಿರ್ತಕ್ಕಂತಹ ಭಾವನೆ ಬೇರೆ, ಕರ್ತವ್ಯ ಬೇರೆ. ಯಾವುದು ಈ ಪವಿತ್ರ ಮಣ್ಣಿನಲ್ಲಿ ಒಂದು ಪರಂಪರೆಯಾಗಿ ಬಂದಿದೆಯಲ್ಲ, ಯಾವ ರಾಜಧರ್ಮವನ್ನ ಶ್ರೀರಾಮಚಂದ್ರ ಪಾಲನೆ ಮಾಡಿದ್ನಲ್ಲ, ಶ್ರೀರಾಮಚಂದ್ರ ಸೀತಾಮಾತೆಯನ್ನ ಕಾಡಿಗೆ ಕಳಿಸಿದ್ದು ಸರಿಯಾ ತಪ್ಪ ಅಂತ ಹೇಳಿ ಇವತ್ತು ಕೂಡ ಚರ್ಚೆ ನಡೀತಾ ಇದೆ. ಆದ್ರೆ ಶ್ರೀರಾಮಚಂದ್ರನ ಪಾಲಿಗೆ ಅವರು ಮಾಡಿದ್ದು ಸರಿ. ಏಕೆ ಅಂತ ಹೇಳಿದ್ರೆ, ಒಂದು ದೇಶಕ್ಕೆ ರಾಜನೇ ತಂದೆ, ಮಹಾರಾಣಿಯೇ ತಾಯಿ, ಎಲ್ಲ ಪ್ರಜೆಗಳು ಅವರ ಮಕ್ಕಳುಗಳು. ಯಾವುದಾದರೂ ಒಬ್ಬ ಪ್ರಜೆಗೆ ರಾಣಿಯ ಮೇಲೆ ಅಪನಂಬಿಕೆ ಬಂದಾಗ ರಾಜ ಏನ್ ಮಾಡ್ಬೇಕು? ತನ್ನ ವೈಯಕ್ತಿಕ ಹಿತಾಸಕ್ತಿಯನ್ನ ಬಲಿ ಕೊಟ್ಟಾದ್ರೂ ಆ ಪ್ರಜೆಗಳ ಭಾವನೆಗೆ ಬೆಲೆ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಅದನ್ನೇ ಶ್ರೀರಾಮಚಂದ್ರ ಮಾಡಿದ್ದು. ಶ್ರೀರಾಮಚಂದ್ರನಿಗೆ ಸೀತಾಮಾತೆ ಮೇಲೆ ಪ್ರೀತಿ ಇರ್ಲಿಲ್ವಾ? ಶ್ರೀರಾಮಚಂದ್ರ ಸೀತಾಮಾತೆಯ ಮೇಲೆ ಎಷ್ಟು ಪ್ರೀತಿ ಮತ್ತೆ ಗೌರವ ಇತ್ತು ಅಂತ ಹೇಳಿದ್ರೆ ಜಗತ್ತಿನ ಯಾವ ಗಂಡಸಿಗೂ ಇರಕ್ ಸಾಧ್ಯ ಇಲ್ಲ ಇವತ್ತಿನವರೆಗೂ. ಜೊತೆಗೆ ಸೀತಾಮಾತೆ ಗರ್ಭಿಣಿಯಾಗಿದ್ರು, ದೇಶದ ಮುಂದಿನ ಭವಿಷ್ಯ ಅವ್ರ ಹೊಟ್ಟೆಯಲ್ಲಿ ಬೆಳೀತಾ ಇತ್ತು. ಇಂತಹ ಸೀತಾಮಾತೆಯನ್ನ ಕಾಡಿಗೆ ಕಳಿಸ್ಬೇಕಾದ್ರೆ ಅದೆಷ್ಟು ವ್ಯಾಕುಲ ಆಗಿತ್ತು ಶ್ರೀರಾಮಚಂದ್ರನಿಗೆ, ಅದೆಷ್ಟು ನೋವು ಅನುಭವಿಸ್ತಾ ಇದ್ರು. ಆ ನೋವೆಲ್ಲ ಇದ್ರೂನು ಕೂಡ ರಾಜಧರ್ಮದ ಪರಿಪಾಲನೆಗೋಸ್ಕರ, ಪ್ರಜೆಯ ಭಾವನೆಗೆ ಬೆಲೆ ಕೊಡೋಕ್ಕೋಸ್ಕರ ಸೀತಾಮಾತೆಯನ್ನ ಕಾಡಿಗೆ ಕಳಿಸ್ಬೇಕಾಯ್ತು. ಇದು ನಿಜವಾದ ರಾಜಧರ್ಮ. ಅಂದ್ರೆ ರಾಜನಾದವನಿಗೆ ತನ್ನ ವೈಯಕ್ತಿಕ ಜೀವನವಂತಕ್ಕಂಥದ್ದು ಇರಬಾರ್ದು. ಇವತ್ತಿನ ಕಾಲಘಟ್ಟದಲ್ಲಿ ರಾಜ ಅಂದ್ರೆ ಯಾರು? ಒಬ್ಬ ಎಂ ಪಿ ಆ ಕಾನ್ಸ್ಟಿಟ್ಯೂನ್ಸಿಗೆ ರಾಜ, ಹತ್ತು ಲಕ್ಷ ಜನಗಳಿಗೆ ರಾಜ. ಒಬ್ಬ ಎಂ ಎಲ್ ಎ ಆ ಪುಟ್ಟ ಕಾನ್ಸ್ಟಿಟ್ಯೂನ್ಸಿಗೆ ರಾಜ, ಆ ಮೂರ್ನಾಲ್ಕು ಲಕ್ಷ ಜನಗಳಿಗೆ ರಾಜ. ಒಬ್ಬ ಮುಖ್ಯಮಂತ್ರಿ ಒಂದು ರಾಜ್ಯಕ್ಕೆ ರಾಜ, ಒಬ್ಬ ಪ್ರಧಾನಮಂತ್ರಿ ಆ ದೇಶಕ್ಕೆ ರಾಜ. ಒಬ್ಬ ಎಂ ಪಿ ಹತ್ತು ಲಕ್ಷ ಜನಗಳ ನೋವಿನ ಪ್ರತಿನಿಧಿ ಅವನು, ಹತ್ತು ಲಕ್ಷ ಜನಗಳ ಭಾವನೆಗಳ ಪ್ರತಿನಿಧಿ. ಹತ್ತು ಲಕ್ಷ ಜನ ಅಂತ ಹೇಳಿದ್ರೆ ನೋಡಿ, ಒಬ್ಬೊಬ್ಬ ಪ್ರಜೆಗೆ ಎರಡೆರಡು ನಿಮಿಷ ಕೊಟ್ರು ಐದು ವರ್ಷ ಸಾಕಾಗೋದಿಲ್ಲ, ಕೇವಲ ಎರಡೆರಡು ನಿಮಿಷ ಕೊಟ್ರು. ಹಾಗಾದ್ರೆ ಮತ್ತೆ ವೈಯಕ್ತಿಕ ಜೀವನಕ್ಕೆ ಸಮಯ ಎಲ್ಲಿ ಬರುತ್ತೆ? ಸಾಧ್ಯವೇ ಇಲ್ಲ. ಇವತ್ತು ಯಾರೋ ಒಬ್ಬ ಎಂ ಪಿ ನೈಟ್ ಕ್ಲಬ್ ಅಲ್ಲಿ ಸಿಗಾಕೊಂತಾರೆ, ಅಥವಾ ವಿದೇಶದಲ್ಲಿ ಮೋಜು ಮಸ್ತಿ ಮಾಡ್ಬೇಕಾದ್ರೆ ಸಿಗಾಕೊಂತಾರೆ. ಅಂತ ಸಮಯದಲ್ಲಿ ಕೆಲವು ಜನ ಮಾತಾಡ್ತಾರೆ, ಅವ್ರಿಗೆ ಒಂದು ವೈಯಕ್ತಿಕ ಜೀವನ ಅಂತಾನೆ ಇಲ್ವಾ ಅಂತ. ಇಲ್ಲ, ಇರಬಾರ್ದು. ಯಾಕೆಂದ್ರೆ ಎಂ ಪಿ ಆಗಕ್ಕೆ ಹೋದವನು ಈ ಹತ್ತು ಲಕ್ಷ ಜನಗಳಿಗೆ ನೋವಿಗೆ ಸ್ಪಂದಿಸ್ತೀನಿ ಅಂತೇಳಿ ಅವನೇ ತಗೊಂಡ್ರ ಡಿಸಿಷನ್ ಅದು. ಯಾರು ಬಲವಂತ ಮಾಡಿ ಅವನನ್ನು ಎಂ ಪಿ ಮಾಡಿದ್ದಲ್ಲ. ನನಗೆ ಬೇರೆ ಜೀವನ ಅಂತಿಲ್ಲ, ಸಾರ್ವಜನಿಕರ ಸೇವೆಯೇ ನನ್ನ ಜೀವನ ಅಂತೇಳಿ ಅವನೇ ತೀರ್ಮಾನ ಮಾಡ್ಕೊಂಡು ಹೋಗಿರೋದು. ಹೀಗೆ ಅಷ್ಟು ಲಕ್ಷಾಂತರ ಜನರ ಕಣ್ಣಿಗೆ ಕಣ್ಣೊರೆಸ್ತಕ್ಕಂಥ ನಾಯಕ ಆಗ್ಬೇಕಾಗಿರ್ತಕ್ಕಂಥವನಿಗೆ ವೈಯಕ್ತಿಕ ಜೀವನ ಅಂತಕ್ಕಂಥ ಇರಲೇಬಾರ್ದು. ಇದು ರಾಜಧರ್ಮ ಹೇಳಿದ್ದು. ಈ ರಾಜಧರ್ಮದ ಪಾಲನೆಯನ್ನೇ ಯೋಗಿಯವರಾಗ್ಲಿ ಮೋದಿಯವರಾಗ್ಲಿ ಪಾಲನೆ ಮಾಡ್ತಾ ಇರ್ತಕ್ಕಂಥದ್ದು. ಅದನ್ನೇ ನರೇಂದ್ರ ಮೋದಿಯವರು ಈ ಡಿಮಾನಿಟೈಸೇಷನ್ ಆದ್ಮೇಲೆ ಗೋವಾದಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸುತ್ತಾ ಈ ಮಾತು ಹೇಳಿದ್ರು. ನಾನು ಹುಟ್ಟಿದ್ದು ಈ ಸಿಂಹಾಸನವನ್ನ ಏರ್ಲೇಬೇಕು ಅಂತ ಅಲ್ಲ, ಆದ್ರೆ ನನ್ನದು ಅಂತ ಏನಿತ್ತು ಅದು ನನ್ನ ಮನೆಯಾಗಿರ್ಬೋದು ಅಥವಾ ನನ್ನ ಪರಿವಾರ ಆಗಿರ್ಬೋದು, ಈ ದೇಶಕ್ಕೋಸ್ಕರ ಎಲ್ಲವನ್ನೇ ತ್ಯಾಗ ಮಾಡಿ ಬಂದಿದ್ದೇನೆ. ಅಂದ್ರೆ ದೇಶಕ್ಕೋಸ್ಕರ ನನ್ನ ಮನೆಯನ್ನ, ನನ್ನ ಪರಿವಾರವನ್ನ ಎಲ್ಲವನ್ನೇ ತ್ಯಾಗ ಮಾಡಿ ಕೇವಲ ದೇಶ ಸೇವೆಗೋಸ್ಕರ ಬಂದಿದ್ದೇನೆ. ಇದು ರಾಜಧರ್ಮ. ಮೋದಿಯವರ ತಾಯಿ, ನಾವು ಚಿತ್ರಗಳಲ್ಲಿ ನೋಡಿದ್ವಿ, ಡಿಮಾನಿಟೈಸೇಷನ್ ಟೈಮಲ್ಲಿ ಕ್ಯೂನಲ್ಲಿ ಹೋಗಿ ಅವರು ನಿಂತಿದ್ರು ಬ್ಯಾಂಕ್ ಮುಂದೆ. ನರೇಂದ್ರ ಮೋದಿ ಅವರು ಹದಿಮೂರು ವರ್ಷಗಳ ಕಾಲ ಗುಜರಾತ್ನ ಮುಖ್ಯಮಂತ್ರಿಗಳಾಗಿದ್ರು, ಹತ್ತು ವರ್ಷಗಳ ಕಾಲ ಭಾರತ ಪ್ರಧಾನಮಂತ್ರಿ ಆಗಿದ್ದಾರೆ. ಇಷ್ಟು ಸುದೀರ್ಘ ಕಾಲಘಟ್ಟದಲ್ಲಿ ತಮ್ಮ ಕುಟುಂಬಗಳನ್ನ ಒಟ್ಟಿಗೆ ಸೇರಿಸಿದ್ದು ಕೇವಲ ಎರಡು ಬಾರಿ ಮಾತ್ರ. ಒಂದು ಎರಡ್ ಸಾವಿರದ ಮೂರರಲ್ಲಿ ಅವರು ಗುಜರಾತ್ ಮುಖ್ಯಮಂತ್ರಿ ಆದಾಗ, ಮತ್ತೊಂದು ಸರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ನರೇಂದ್ರ ಮೋದಿ ಅವರು ಹುಟ್ಟಿದ್ದು ಒಂದು ಬಡ ಕುಟುಂಬದಲ್ಲಿ, ಗುಜರಾತ್ನ ವಡ್ನಗರಲ್ಲಿ. ಎಣ್ಣೆಯನ್ನ ಮಾಡ್ತಕ್ಕಂಥ, ನಮ್ಮ ಕಡೆ ಏನು ಗಾಣಿಗರು ಅಂತ ಹೇಳ್ತಾರೆ, ಆ ರೀತಿಯ ಸಮುದಾಯದಲ್ಲಿ ಹುಟ್ಟಿದ್ದವರು. ಅವರ ತಂದೆ ದಾಮೋದರ modi, ಅವರ ತಾಯಿ ಹೀರಾಬೆನ್. ಅವರ ತಂದೆ ಅಲ್ಲಿನ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ವ್ಯಾಪಾರ ಮಾಡ್ಕೊಂಡಿದ್ರು. ಆರು ಜನ ಮಕ್ಕಳು, ಐದು ಜನ ಅಣ್ಣ ತಮ್ಮದಿರು, ಒಬ್ರು ತಂಗಿ. ಇಷ್ಟು ದೊಡ್ಡ ಕುಟುಂಬವನ್ನ ಸಾಕ್ತಕ್ಕಂಥ ಭಾರ ತಂದೆ ತಾಯಿಗಳ ಮೇಲಿತ್ತು. ಅವರ ತಾಯಿ ಅಕ್ಕಪಕ್ಕದ ಮನೆಗಳಲ್ಲಿ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಸಾಕ್ತಕ್ಕಂಥ ಜವಾಬ್ದಾರಿ ಹೊತ್ಕೊಂಡ್ರು. ಮಕ್ಕಳು ಕೂಡ ಚಿಕ್ಕಂದಿನ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಬಡತನದಲ್ಲೇ ಕಷ್ಟಪಟ್ಟು ಬೆಳೆದ್ರು ಎಲ್ರು. ಮೋದಿಯವರು ದೇಶ ಸೇವೆಯ ಮಾರ್ಗ ಹಿಡಿದ್ರೆ, ಅವರ ದೊಡ್ಡಣ್ಣ ಸೋಮನಾಥ ಮೋದಿಯವರು ಗುಜರಾತ್ನ ಆರೋಗ್ಯ ಇಲಾಖೆಯಲ್ಲಿ ಒಂದು ಸಣ್ಣ ಕೆಲಸಕ್ಕೆ ಸೇರ್ಕೊಂಡ್ರು. ಎರಡನೇ ಅಣ್ಣ ಅಮೃತ್ ಮೋದಿಯವರು ಒಂದು ಸಣ್ಣ ಫ್ಯಾಕ್ಟರಿ ಒಳಗಡೆಗೆ ಫಿಟರ್ ಕೆಲಸ ಮಾಡ್ತಾ ಇದ್ರು. ಮೂರನೇವರು ಮೋದಿಯವರು. ನಾಲ್ಕನೇವರು ಇವರ ತಮ್ಮ ಒಂದು ನ್ಯಾಯಬೆಲೆ ಅಂಗಡಿಯನ್ನ ಇಟ್ಕೊಂಡಿದ್ರು. ಅವರ ಹೆಸರು ಪ್ರಹ್ಲಾದ್ modi. ಅವರು ಗುಜರಾತ್ ರಾಜ್ಯದ ನ್ಯಾಯಬೆಲೆ ಅಂಗಡಿಗಳ ಮಾಲೀಕರ ಸಂಘದ ಅಧ್ಯಕ್ಷರು ಕೂಡ ಆಗಿದ್ರು. ಜೊತೆಗೆ ಸಮಾಜ ಸೇವೆಯನ್ನು ಬಹಳ ಮಾಡ್ತಾ ಇದ್ರು ಅವರು. ಮತ್ತೊಬ್ಬರು ಪಂಕಜ್ modi ಅಂತ ಹೇಳಿ, ಅವರು ಗುಜರಾತ್ನ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ನಲ್ಲಿ ಒಂದು ಸಣ್ಣ ಕೆಲಸದಲ್ಲಿದ್ದರು. ಈಗ ಅವರು ಕೂಡ ರಿಟೈರ್ಡ್ ಆಗಿದ್ದಾರೆ. ಮತ್ತೆ ಇವ್ರಿಗಿದ್ದಿದ್ದು ಒಬ್ಬರೇ ತಂಗಿ ವಸಂತಿ ಬೆನ್ ಅಂತ. ಅವರ ಗಂಡ ಎಲ್ ಐ ಸಿಲಿ ಇದ್ರು, ಈಗ ಅವರು ಕೂಡ ರಿಟೈರ್ಡ್ ಆಗಿದ್ದಾರೆ. ವಿಶ್ನಗರ್ ಅಂತ ಹೇಳಿ ಅಲ್ಲಿ ಇವರ ವಾಸ. ಯಾವುದೋ ಒಂದು ಮೆರವಣಿಗೆ ಒಳಗಡೆಗೆ ಮೋದಿಯವ್ರನ್ನ ನೋಡ್ಕೊಂಡು ಅವರ ತಂಗಿ ನಿಂತಾಗ ದೂರದಿಂದ ಮೋದಿಯವರನ್ನ ಗುರುತಿಸಿ ಕರ್ಕೊಂಡು ಅಪ್ಕೊಂಡ್ರು. ಈ ಪರಿವಾರಗಳು ಮುಂಚೆ ಹೇಗಿದ್ವೋ ಈಗಲೂ ಕೂಡ ಆ ಪರಿವಾರಗಳು ಇವತ್ತು ಅದೇ ಸ್ಥಿತಿಯಲ್ಲಿದ್ದಾವೆ. ಆದ್ರೆ ಆ ಧರ್ಮದಿಂದ ಜೀವನ ಮಾಡ್ತಿರ್ತಕ್ಕಂತಹ ಆ ಸಂತೋಷ ಮತ್ತು ಸಂತೃಪ್ತ ಭಾವ ಆ ಪರಿವಾರಗಳಲ್ಲಿದೆ. ರಾಜಧರ್ಮದ ಪಾಲನೆಯಲ್ಲಿ ಮೋದಿಯವರ ಹಾಗೆ ಮತ್ತೊಬ್ಬ ಮಕುಟ ಪ್ರಾಯರು ಅಂದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದಂತಹ ಯೋಗಿ ಆದಿತ್ಯನಾಥರು. ಇವರ ಜೀವನವೂ ಕೂಡ ಹಾಗೇನೆ. ಹುಟ್ಟಿದ್ದು ಈಗ ಉತ್ತರಾಖಂಡ ಆಗಿದೆಯಲ್ಲ, ಆ ಉತ್ತರಾಖಂಡದ ಪೌಡಿ ಗಡ್ವಾಲ್ ಜಿಲ್ಲೆಯ ಪಂಚೂರ್ ಗ್ರಾಮದಲ್ಲಿ. ತಂದೆ ಆನಂದ್ ಸಿಂಗ್ ಬಿಸ್ ಒಂದು ಫಾರೆಸ್ಟ್ ರೇಂಜರ್ ಆಗಿದ್ರು. ತಾಯಿ ಸಾವಿತ್ರಿ ದೇವಿ. ಇವರದು ಕೂಡ ಒಂದು ದೊಡ್ಡ ಕುಟುಂಬವೇ. ಏಳು ಜನ ಮಕ್ಕಳು, ನಾಲ್ಕು ಜನ ಅಣ್ಣ ತಮ್ಮಂದಿರು ಮತ್ತೆ ಮೂರು ಜನ ಸಹೋದರಿಯರು. ಇವರ ಅಣ್ಣ ಮನವೇಂದ್ರ ಮೋಹನ್ ಒಂದು ಕಾಲೇಜಲ್ಲಿ ಸಣ್ಣ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ನಾನು. ಎರಡನೆಯವರು ಯೋಗಿಯವರು, ಮೂರನೆಯವರು ಶೈಲೇಂದ್ರ ಮೋಹನ್, ಇವರು ಸೇನೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸುಬೇದಾರಾಗಿ. ಈಗ ಭಾರತ ಮತ್ತೆ ಚೀನಾ ಬಾರ್ಡರ್ ಅಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಬ್ಬರು ಮಹೇಂದ್ರ ಮೋಹನ್ ಅಂತ ಹೇಳಿ, ಇವರು ಒಂದು ಸಣ್ಣ ಶಾಲೆ ಒಳಗಡೆಗೆ ಕೆಲಸ ಮಾಡ್ತಾ ಇದ್ದಾರೆ. ಆಗ್ಲೇ ಒಬ್ರು ತಂಗಿಯ ವಿಷಯ ಹೇಳಿದೆ, ಶಶಿ ಅಂತ ಹೇಳಿ. ಇವರು ಒಂದು ದೇವಾಲಯದ ಬಳಿ ಒಂದು ಸಣ್ಣ ಟೀ ಅಂಗಡಿ ಇಟ್ಕೊಂಡಿದ್ದಾರೆ ಅವರ ಗಂಡನ ಜೊತೆಗೆ. ಆ ಸಣ್ಣ ಟೀ ಅಂಗಡಿ ಒಳಗಡೆನೆ ಟೀ ಮಾಡ್ಕೊಂಡು, ಸಣ್ಣ ಪುಟ್ಟ ತಿಂಡಿ ಮಾಡ್ಕೊಂಡು, ಭಕ್ತಾದಿಗಳಿಗೆ ಹೂವು ಮಾಡ್ಕೊಂಡು ಅತ್ಯಂತ ಕಷ್ಟವಾದ ಜೀವನವನ್ನ ಮಾಡ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥರು ಸಾಮಾಜಿಕ ಜೀವನಕ್ಕೆ ಬಂದಿದ್ದು ರಾಮ ಮಂದಿರದ ಹೋರಾಟದ ಮೂಲಕ. ಅಲ್ಲಿ ಅವರಿಗೆ ಗೋರಖಪುರದ ಮಹಾಂತರಾಗಿದ್ದಂತಹ ಗುರು ಅವೈದ್ಯನಾಥರ ಒಂದು ಸಾಂಗತ್ಯ ಸಿಗುತ್ತೆ. ಅದಾದ ಮೇಲೆ ಗೋರಖಪುರಕ್ಕೆ ಬರ್ತಾರೆ. ಗುರುಗಳ ತರುವಾಯ ಅವರು ಗೋರಖಪುರದ ಮಹಂತರಾಗ್ತಾರೆ. ಇಪ್ಪತ್ತ ಆರನೇ ವಯಸ್ಸಿಗೆನೆ ಭಾರತೀಯ ಜನತಾ ಪಕ್ಷದಿಂದ ಎಂ ಪಿ ಆಗ್ತಾರೆ. ಆವತ್ತಿಗೆ ಅತ್ಯಂತ ಕಿರಿಯ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆ ಪಾರ್ಲಿಮೆಂಟ್ನಲ್ಲಿ. ಅದಾದ ಮೇಲೆ ಸತತವಾಗಿ ಹತ್ತೊಂಬತ್ತು ವರ್ಷಗಳ ಕಾಲ ಗೋರಖ್ಪುರ ಎಂ ಪಿ ಆಗಿ ಕೆಲಸ ಮಾಡ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಉತ್ತರ ಪ್ರದೇಶದಲ್ಲಿ ಒಂದು ಅಭೂತಪೂರ್ವ ಜಯ ಬರುತ್ತೆ, ಆಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. ಮೊನ್ನೆ ನಡೆದ ಚುನಾವಣೆಯಲ್ಲಿ ಇಡೀ ಉತ್ತರ ಪ್ರದೇಶ ಇತಿಹಾಸದಲ್ಲೇ ಹೊಸ ದಾಖಲೆಯನ್ನು ನಿರ್ಮಿಸಿ ಸತತವಾಗಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗ್ತಾರೆ. ಮನೆಯ ಮಗ ಹತ್ತೊಂಬತ್ತು ವರ್ಷಗಳ ಕಾಲ ಎಂ ಪಿ ಆಗಿದ್ರು ಕೂಡ, ಆರು ವರ್ಷಗಳಿಂದ ಒಂದು ರಾಜ್ಯದ ರಾಜನಾದ್ರೂ ಕೂಡ ಅವರ ಎಲ್ಲ ಪರಿವಾರ ಇವತ್ತೂ ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಆ ಬಡತನದಲ್ಲೇ ಕಾಲವನ್ನು ತಳ್ತಾ ಇದ್ದಾರೆ. ಮೊದಲನೇ ಬಾರಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸೋ ಸಮಯದಲ್ಲಿ ಅವ್ರ ತಂದೆನ ಒಂದು ಟಿವಿ ಚಾನೆಲ್ ಇಂಟರ್ವ್ಯೂ ಮಾಡಿದ್ರು. ಅವ್ರ ತಂದೆ ಆಗ ಹೇಳಿದ್ರು, ಯೋಗಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಕೆಲಸವನ್ನ ಮಾಡಬೇಕು, ಉತ್ತರ ಪ್ರದೇಶವನ್ನ ಉತ್ತಮ ಪ್ರದೇಶ ಆಗಿ ಮಾಡಬೇಕು, ಇದೇ ಅವ್ರ ತಂದೆ ಕೇಳ್ಕೊಂಡಿದ್ದ ಅವತ್ತು. ಅದೇ ರೀತಿ ಯೋಗಿಯವರು ಕೂಡ ತನ್ನ ಸರ್ವಸ್ವವನ್ನ ತ್ಯಾಗ ಮಾಡಿ ದೇಶ ಸೇವೆಗೆ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಾಧೆಯಿಂದ ಇಡೀ ದೇಶ ನರಳ್ತಾ ಇದ್ದಾಗ ಉತ್ತರ ಪ್ರದೇಶವು ಕೂಡ ತತ್ತರಿಸಿ ಹೋಗಿತ್ತು. ಆದ್ರೆ ದುರದೃಷ್ಟವಶಾತ್ ಅದೇ ಸಮಯದಲ್ಲಿ ಅವರ ತಂದೆ ತೀರ್ಕೊಂಡ್ರು. ಯೋಗಿ ಆದಿತ್ಯನಾಥರಿಗೆ ಅಂತ್ಯಕ್ರಿಯೆಗೆ ಮುಂಚೆ ತಂದೆಯನ್ನು ಒಂದ್ಸರಿನಾದ್ರೂ ನೋಡಬೇಕು ಅಂತ ಹೇಳಿ ಆಸೆ ಇತ್ತು. ಆದರೆ ಕೊರೋನಾ ಸಮಯದಲ್ಲಿ ಸಂಕಷ್ಟದಲ್ಲಿ ಮುಳುಗಿದ್ದಂತಹ ಜನರನ್ನ ಬಿಟ್ಟು ಅಂತ್ಯಕ್ರಿಯೆಗೆ ಹೋಗ್ಲಿಕ್ಕೆ ಅವ್ರಿಗೆ ಮನಸ್ಸಾಗ್ಲಿಲ್ಲ. ಅವರ ಆ ಮಾತನ್ನು ಹೇಳಿದ್ರು ಕೂಡ ಇಪ್ಪತ್ಮೂರು ಕೋಟಿ ಜನರ ಸೇವೆ ನನಗೆ ಅವತ್ತು ಮುಖ್ಯ ಆಗಿತ್ತು ಅಂತ ಹೇಳಿ. ಎಂತ ಉದಾತ್ತವಾದ ತ್ಯಾಗ ಬಂಧುಗಳೇ. ಯೋಗಿಯವರ ತಾಯಿ ಇವತ್ತು ಕೂಡ ಅವರ ಸ್ವಗ್ರಾಮದಲ್ಲಿ ಒಂದು ಸಣ್ಣ ಮನೆಯಲ್ಲಿ ವಾಸವಾಗಿದ್ದಾರೆ. ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ಲಿಕ್ಕೂ ಇವರಿಗೆ ಸಮಯ ಆಗಿರ್ಲಿಲ್ಲ. ಮೊನ್ನೆ ಮಾತ್ರ ಹೋಗಿ ಅವರ ತಾಯಿಯನ್ನ ಭೇಟಿಯಾಗಿ ಅವರ ತಾಯಿ ಆಶೀರ್ವಾದ ತಗೊಂಡು ಬಂದರು. ನೋಡಿ ಸ್ನೇಹಿತರೆ, ಒಂದ್ ಕಡೆಗೆ ನಮ್ಮ ಪರಿವಾರ ಇರೋದೇ ಈ ದೇಶವನ್ನು ಆಡಳಿತ ಮಾಡೋದಕ್ಕೆ, ನಮ್ಮನ್ನ ಬಿಟ್ಟು ನಮ್ಮ ಪರಿವಾರನ ಬಿಟ್ಟು ಇನ್ಯಾರಿಗೂ ಅಧಿಕಾರ ಮಾಡ್ತಕ್ಕಂಥ ಯೋಗ್ಯತೆ ಇಲ್ಲ ಅಂತ ತಿಳಿದಿರ್ತಕ್ಕಂತಹ ಹಲವಾರು ಕುಟುಂಬಗಳು ಈ ದೇಶದಲ್ಲಿ ಒಂದ್ ಕಡೆಗೆ, ಮತ್ತೊಂದು ಕಡೆಗೆ ದೇಶಕ್ಕೋಸ್ಕರ ಮನೆಯನ್ನ, ಪರಿವಾರವನ್ನ, ಸರ್ವಸ್ವವನ್ನ ತ್ಯಾಗ ಮಾಡಿ ದೇಶಕ್ಕೆ ಸೇವೆಗೆ ನಿಂತವರು ಮತ್ತೊಂದು ಕಡೆಗೆ. ಇವೆರಡನ್ನ ನೋಡಿದಾಗ ಕುಟುಂಬ ಧರ್ಮ ಶ್ರೇಷ್ಠವೋ ಅಥವಾ ರಾಜ್ಯ ಧರ್ಮ ಶ್ರೇಷ್ಠವೋ ಎಂಬುದು ನಮಗೆ ಅರ್ಥ ಆಗುತ್ತೆ. ಮೋದಿಯವರಿಗಾಗಲಿ ಯೋಗಿಯವರಿಗಾಗಲಿ ಅವರ ಪರಿವಾರದವರು ಅಂತ ಹೇಳಿದ್ರೆ ಅಸಡ್ಡೆ ಇಲ್ಲ ಅಥವಾ ತಾತ್ಸಾರ ಇಲ್ಲ. ಬದಲಿಗೆ ಅವರು ಪಾಲಿಸ್ತಿರ್ತಕ್ಕಂಥದ್ದು ರಾಜಧರ್ಮ. ಯಾಕೆಂದ್ರೆ ಅವರಿಗೆ ಇಡೀ ದೇಶವೇ ಒಂದು ಪರಿವಾರ.